My name is Benaka Kaustubha. ನಾನು ಯು ಕೆ ಜಿಯಲ್ಲಿ ಓದುತ್ತಿದ್ದೀನಿ. ಕಲರಿಂಗ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಕ್ಕೆ ಬಂದಿದ್ದೀನಿ. ಪ್ರೈಸನ್ನು ಗೆದ್ದಿ ಪ್ರೈಸನ್ನು ಗೆದ್ಬಿಟ್ಟು ಖುಷಿಯಾಗಿದೆ. ಧನ್ಯವಾದ. ಸಿದ್ಧಾರ್ಥ ಸಂಸ್ಥೆಗೆ ಧನ್ಯವಾದಗಳು.
ನನ್ನ ಹೆಸರು ಪಲ್ಲವಿ. ನಾನು ಓದುತ್ತಿರೋ ಸ್ಕೂಲ್ ಮೊರಾರ್ಜಿ ದೇಸಾಯಿ ಬಿಕೆಗುಡ್ಡ. ನಾನು ಎಸ್ ಎಸ್ ಐ ಟಿಯಲ್ಲಿ ಕಾಲೇಜಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಭಾಗವಹಿಸಿದ್ದೇನೆ. ಅದರಲ್ಲಿ ನನಗೆ ಬೆಸ್ಟ್ ಅವಾರ್ಡನ್ನು ಪಡೆದಿದ್ದೇನೆ. ಅದಕ್ಕೆ ನನಗೆ ಬಹಳ ತುಂಬ ಹೆಮ್ಮೆಯಾಗುತ್ತಿದೆ. ನಾನು ಮುಂದಿನ ದಿನದಲ್ಲಿ ಬಂದು ಹೀಗೆ ಚಿತ್ರಕಲೆಯನ್ನು ಬಿಡಿಸುತ್ತೇನೆ ಎಂದು ಎಸ್ ಎಸ್ ಐ ಟಿಗೆ ಧನ್ಯವಾದಗಳು ಹೇಳುತ್ತಾ, thanks ಎಲ್ಲರಿಗೂ.
ನಾವು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಿಕ್ಕೆಗುಡ್ಡ ಈ ಶಾಲೆಯಿಂದ ಬಂದಿದ್ದೀವಿ. ಆ, ನಮ್ಮ ಮಕ್ಕಳು ಡಿಸೆಂಬರ್ ಆರನೇ ತಾರೀಕಿನಂದು ನಡೆದಂತಹ ಆನ್ the spot drawing ಕಾಂಪಿಟೇಷನಲ್ಲಿ ಭಾಗವಹಿಸಿ ಉತ್ತಮ ಸಾಧನೆಯನ್ನು ಮಾಡಿ ಪ್ರಶಸ್ತಿಗಳನ್ನು ಗೆದ್ ಗೆದ್ದಿರ್ತಾರೆ. ಈ ಸಂಬಂಧ ಈ ದಿನ ನಡೆದಂತಹ ವಂದನಾರ್ಪಣಾ ಕಾರ್ಯಕ್ರಮದಲ್ಲಿ ನಮಗೆ ಪ್ರಶಸ್ತಿಗಳನ್ನು ಮತ್ತು ಸರ್ಟಿಫಿಕೇಟ್ಗಳನ್ನು ವಿತರಣೆ ಮಾಡಲಾಗಿದೆ. ಈ ಒಂದು ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದ್ದು ಶಾಲೆಯ ಆ, ಮಕ್ಕಳಿಗೆ ಬಹಳ ಸಂತೋಷವನ್ನ ನೀಡಿದೆ. ಇದಕ್ಕೆ ಶ್ರಮೆಯನ್ನ ಪಟ್ಟಂತಹ ನಮ್ಮ ಶಾಲೆಯ ಚಿತ್ರಕಲಾ ಶಿಕ್ಷಕರಾದಂಥ ಶ್ರೀಮತಿ ವಿಶಾಲಾಕ್ಷಿ ಮೇಡಮ್ ರವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಗೆ ಈ ಕಾರ್ಯಕ್ರಮದಿಂದ ಆ, ಒಳ್ಳೆಯ ಉತ್ತೇಜನ ಮತ್ತು ಪ್ರೋತ್ಸಾಹ ದೊರಕಿದೆ. Thank you so much.
ಮತ್ತು ಈ ಶಾ ನಮ್ಮ ಮೊರಾರ್ಜಿ ದೇಸಾಯಿ ಶಾಲೆಯವರು ಈ ಥರ ನಾವು ಹೈಯೆಸ್ಟ್ ನಂಬರ್ ಆಫ್ ಪ್ರೈಸಸ್ ತಗೊಳ್ತಾ ಇರೋದು ಇದು ಎರಡನೇ ಬಾರಿ. ಆದ್ದರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ಜರ್ನಿ ಹಿಂಗೆ ಕಂಟಿನ್ಯೂ ಆಗಿದೆ ಎಸ್ ಎಸ್ ಐ ಟಿಯಲ್ಲಿ. ಅದು ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿಯಾಗಿದೆ. ಯಾರ್ಯಾರು ಇದಕ್ಕೆ ಸಹಾಯ ಹೆಲ್ಪ್ ಮಾಡಿದ್ರು ಈ ಥರ ಒಂದು ಕಾರ್ಯಕ್ರಮ ನಡೆಸೋದಕ್ಕೆ, ಅವರಿಗೆ ತುಂಬ ತುಂಬ ಅನಂತ ಧನ್ಯವಾದಗಳು ನಮ್ಮ ಕಡೆಯಿಂದ. Thank you, thank you ಅಂತ.